Welcome ನನ್ನ ಎಲ್ಲ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೂ. ಸ್ನೇಹಿತರೆ, ಗೆಳೆಯರೇ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಇದೇ ರೀತಿ ನಿಮ್ಮ ಒಂದು ವಾಹನಗಳನ್ನು ಮಾರಾಟ ಮಾಡಬೇಕಾದ್ರೆ ನಮ್ಮ ಚಾನಲನ್ನು ಬೇಗ ಯೂಟ್ಯೂಬಲ್ಲಿ ಹೋಗಿ ಕೃಷಿ ಮಷಿನ್ ಅಗ್ರಿಕಲ್ಚರಲ್ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಕೂಡ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಒಂದು ವಾಹನ ಮಾರಾಟ ಮಾಡಬೇಕಾದ್ರೆ ವಾಹನದ ಕ್ಲಿಯರ್ ಆಗಿರುವ ಒಂದು ಸ್ಪಷ್ಟವಾಗಿ ಸಂಪೂರ್ಣವಾಗಿ ಕಾಣುತ್ತಿರೋ ನಾಲ್ಕು ಫೋಟೋಗಳನ್ನು ಕಳಿಸಿಕೊಟ್ರೆ ಯಾವುದೇ ರೀತಿ ಫೀಸ್ ಇಲ್ಲ, ಕಮಿಷನ್ ಇಲ್ಲ, ಚಾರ್ಜಸ್ ಇಲ್ಲ. ಯಾರ ಹತ್ರನೂ ಒಂದು ರೂಪಾಯಿ ಕೂಡ ತಗೊಳ್ಳದೆ ನಿಮ್ಮ ವಾಹನವನ್ನು ಒಳ್ಳೆ ಬೆಲೆಗೆ ಮಾರಾಟ ಮಾಡಿಸಿಕೊಡುವ ಕನ್ನಡದ ಏಕೈಕ ಯೂಟ್ಯೂಬ್ ಚಾನಲ್ ಇದಾಗಿದೆ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತಿನ ಒಂದು ಒಂದು ಟ್ರಾಲಿ ಮಾರಾಟಕ್ಕೆ ರೆಡಿಯಾಗಿ ಬಂದಿದೆ ಸ್ನೇಹಿತರೆ. ಟ್ರಾಲಿ ಒಂದು ಒಂದು ಆಯಿಲ್ ಪಲ್ಟಿ, ಒಂದು ಪ್ರೆಷರ್ ಪಲ್ಟಿಯ ಒಂದು trolley, single trolley, two wheel ಹೊಂದಿರುವ ಟ್ರಾಲಿಯನ್ನು ಯಾರಾದರೂ ಹುಡುಕ್ತಾ ಇದ್ದರೆ ಒಂದು ಸೆಕೆಂಡ್ ಹ್ಯಾಂಡಲ್ಲಿ ಅದು ಒಂದು ಒಳ್ಳೆಯ ಅವಕಾಶವಾಗಿದೆ ಸ್ನೇಹಿತರೆ. ನೋಡಿ, ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಫಸ್ಟ್ ಪಾರ್ಟಿಯ ಟ್ರಾಲಿ ಇದಾಗಿದೆ ಸ್ನೇಹಿತರೆ. ಅದೇ ರೀತಿ ಯಾವುದೇ ರೀತಿ ಮುಂಗಡ ಹಣ ಫೋನ್ಪೇ, ಗೂಗಲ್ ಪೇ ಮಾಡಿ ಮೋಸ ಹೋದರೆ ಅದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದಿಲ್ಲ ಸ್ನೇಹಿತರೆ. ನೇರವಾಗಿ ಹೋಗಿ ಖುದ್ದಾಗಿ ಒಂದು ಸ್ಥಳಕ್ಕೆ ಹೋಗಿ ಒಂದು ಸಾರಿ ಎಲ್ಲವನ್ನು ಪರಿಶೀಲಿಸಿ ನಿಮಗೆ ಒಂದು ವ್ಯವಹಾರ ಮಾಡಲು ಇಷ್ಟವಾದರೆ ವ್ಯವಹಾರವನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಯಾವುದೇ ರೀತಿ ಟೈಮ್ ಪಾಸ್ ಕಾಲ್, ವ್ಯರ್ಥ ಕಾಲ್ಗಳನ್ನು ಮಾಡಬೇಡಿ ಸ್ನೇಹಿತರೆ. ಯಾರಿಗೆ ನಿಜವಾಗ್ಲೂ ಒಂದು ಈ ಟ್ರಾಲಿ ಬೇಕಾಗಿದೆ ಅವರು ಮಾತ್ರ ಒಂದು ಕರೆ ಮಾಡಿ ಒಂದು ಅವ್ರ ಹತ್ರ ಮಾತನಾಡಿ ಟ್ರಾಲಿ ಬಗ್ಗೆ ವ್ಯವಹಾರ ಮಾಡಿಕೊಳ್ಳಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಸ್ಗಳ ಗ್ರೂಪಲ್ಲಿ ಕೂಡ ನಮ್ಮ ಒಂದು ವಿಡಿಯೋಗಳನ್ನು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಸ್ನೇಹಿತರೆ. ಯಾವ ರೀತಿ ಸಬ್ಸ್ಕ್ರೈಬ್ ಮಾಡಬೇಕಂದ್ರೆ ನೋಡಿ, ಯೂಟ್ಯೂಬ್ ಪೇಜಲ್ಲಿ ರೆಡ್ ಬಟನ್ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ಅದನ್ನು ಕ್ಲಿಕ್ ಮಾಡಿದ್ರೆ ಕೂಡ ಮುಂದೆ ಬರೋ ವಿಡಿಯೋಗಳಿಗಾಗಿ ಸೈಡಲ್ಲಿ ಒಂದು ಬೆಲ್ ಇರುತ್ತೆ, ಆ ಗಂಟೆಯನ್ನು ಕೂಡ ಕ್ಲಿಕ್ ಮಾಡಬೇಕು ಸ್ನೇಹಿತರೆ. ಕೊನೆಯದಾಗಿ ನೋಡೋಣ ಸ್ನೇಹಿತರೆ, ಹತ್ತು ಫುಟು ಉದ್ದಕ್ಕಿದೆ, ಆರು ಫುಟು ಅಗಲಕ್ಕಿದೆ. ಎರಡು ಲಕ್ಷ ಬೆಲೆ ಅಂತ ಹೇಳ್ತಾ ಇದ್ದಾರೆ, ಎರಡು ಲಕ್ಷ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹೊಸ ಒಂದು ಟ್ರಾಲಿ. ಇದೊಂದು ಲೊಕೇಶನ್ ನೋಡೋದಾದ್ರೆ ತುಮಕೂರು ಶಿರಾ, ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನಲ್ಲಿ ಮಾರಾಟಕ್ಕಿದೆ. ನಂಬರ್ ಕೊಟ್ಟಿರ್ತೀನಿ, ಕರೆ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. Thank you ಸ್ನೇಹಿತರೆ.